ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಮೈಸೂರಲ್ಲಂತೂ ಸಿಕ್ಕಾಬಟ್ಟೆ ಮಳೆ ಗಾಳಿ, ಮಳೆ ಅನ್ನೋದಕ್ಕಿಂತ ಗಾಳಿ ಸಿಕ್ಕಾಬಟ್ಟೆ ಇದೆ. ಹೊರಗಡೆ ಹಿಂಗೆ ಹೋದರೆ ಸಾಕು ಅಯ್ಯಪ್ಪ ಅಂತ ಅನ್ನಿಸ್ತದೆ. ತಲೆನೋವಂತೂ ಖಂಡಿತ ಬಂದೇ ಬರುತ್ತೆ. ಈ ಗಾಳಿಯಲ್ಲಿ ಸ್ವಲ್ಪ ಯಾರು ಓಡಾಡೋರು ಇದ್ದರೆ ಹೊರಗಡೆ ಕಿವಿಗೆ ಕಾಟನ್ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕ್ರಾಪ್ ಕಟ್ಕೊಳ್ಳಿ. ಯಾಕೆ ಇಲ್ಲ ಅಂತಂದರೆ ತಲೆನೋವು ಬರೋದಂತೂ ಪಕ್ಕ. ಯಾಕೆಂದರೆ ಅಷ್ಟು ಚಳಿ ಇದೆ. ಆ ಗಾಳಿ ಕೂಡ ಅದು ಏನಕ್ಕೆ ಇಷ್ಟೊಂದು ಬೀಸ್ತಾ ಇದೆಯೋ ಅದಂತೂ ನನಗಂತೂ ಗೊತ್ತಾಗ್ತಾಯಿಲ್ಲ. ಪಾಪ ಬೇರೆ ಬೇರೆ ಕಡೆ ಎಲ್ಲ ತುಂಬ ಮಳೆ ಊದು ಏನೇನೋ ಆಗ್ತಾಯಿದೆ. ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಇದೆ, ಆದರೂ ಕೂಡ ಚಳಿ ಸ್ವಲ್ಪ ಜಾಸ್ತಿ ಇದೆ. ಹಂಗಾಗಿ ನಾವಂತೂ ಶೈಲು ಪಾಪನೇ ಇವತ್ತು ಹಾಲ್ಗೂ ಕೂಡ ಕರ್ಕೊಂಡು ಬಂದಿಲ್ಲ. ರೂಮಲ್ಲಿ ಅಂದರೆ ಯಾವುದೇ ವಿಂಡೋಸು ಡೋರು ಯಾವುದೂ ಓಪನ್ ಆಗಿರಲ್ಲ, ಬೆಚ್ಚಗಿರುತ್ತೆ ರೂಮಲ್ಲಂತೂ, ಸ್ವಲ್ಪ ಚಳಿ ಅಂತೂ ಆಗೋದಿಲ್ಲ. ಹಾಗಾಗಿ ಪಾಪ ಹೆಂಚಿನ ಮನೆಗಳಲ್ಲಿ ಇರ್ತಾರಲ್ಲ ಬಾಣಂತಿಯರು, ಅವ್ರುಗಳಿಗೆಲ್ಲ ಹೆಂಗಾಗ್ಬೋದು. ಸೀಟಿನ ಮನೆ, ಹೆಂಚಿನ ಮನೆ, ಇನ್ನು ಅದಕ್ಕಿಂತ ಪಾಪ ಕಷ್ಟದಲ್ಲಿರೋರು ಇರ್ತಾರಲ್ಲ, ಅವ್ರುಗಳೆಲ್ಲ ಹೆಂಗಿರ್ತಾರೋ ಏನೋ ಅದಂತೂ ನನಗೆ ಗೊತ್ತಿಲ್ಲ. ನಮ್ಮ ಮನೆಗಳಲ್ಲಂತೂ ಬಾಣಂತಿನ ಹೊರಗಡೆ ಬಿಡ್ದಂಗೆ ನೀಟಾಗಿ ಒಳಗಡೆನೇ ಇಟ್ಟಿದ್ದೀವಪ್ಪ. ಯಾಕೆಂದರೆ ಈ ಟೈಮಲ್ಲಿ ಮಕ್ಳುಗಳು ಎಳೆ, ಆಮೇಲೆ ಎಳೆ ಮಕ್ಳುಗಳೆಲ್ಲ ಇರ್ತಾರಲ್ಲ ನೋಡಿ, ಆರು ತಿಂಗಳು ವರ್ಷದ ಪಾಪು ಇವರೆಲ್ಲರನ್ನು ಆದಷ್ಟು ಒಳಗಡೆ ಬೆಚ್ಚಗಿಡಿ. ಸ್ವೆಟರು ಟೋಪಿ ಇದನ್ನೆಲ್ಲ ಹಾಕ್ಕೊಂಡು ಮಕ್ಳುಗಳಿಗೆ ಬಿಸಿ ನೀರೇ ಕುಡಿ, ತಣ್ಣೀರೆಲ್ಲ ಕೊಡೋಕೆ ಹೋಗ್ಬೇಡಿ. ಯಾಕೆಂದರೆ ಮಕ್ಕಳಿಗೆ ಒಂದ್ಸರಿ ಸ್ವಲ್ಪ ಹುಷಾರು ತಪ್ಪಿತು, ಜ್ವರ ಬಂತು, ಶೀತ ಆಯಿತು ಅಂತಂದರೆ ಆ ಮಕ್ಳಿಗೆ ಹುಷಾರು ಮಾಡಬೇಕು ಅಂದರೆ ಒಂದು ದೊಡ್ಡ ದೊಡ್ಡ ಸಾಹಸನೇ ಪಡಬೇಕಾಗತ್ತೆ.
ಹ್ಮ್ ಎಲ್ಲ
ಯಾಕೆಂದರೆ ಈ ವೆದರಲ್ಲಿ ಮಕ್ಕಳು ಒಂದ್ಸರಿ ಹುಷಾರು ತಪ್ಪಿತು ಅಂದರೆ ಹಾಗೆ ಆಗೋಗ್ಬಿಡುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಮಕ್ಕಳಿರೋರೆಲ್ಲ ಆದಷ್ಟು ಸ್ವಲ್ಪ ನೀವುಗಳು ಕೂಡ ಜೋಪಾನವಾಗಿ, ಬಾಣಂತಿಯರಾಗಿದ್ದರೆ ಜೋಪಾನವಾಗಿ ಆದಷ್ಟು ಬೆಚ್ಚಗಿರಿ, ಹೊರಗಡೆ ಬರಬೇಡಿ, ಬಿಸಿ ನೀರೇ ಕುಡೀರಿ, ಬಿಸಿ ಬಿಸಿ ಊಟ ತಿನ್ನಿ, ಆದಷ್ಟು ಒಳಗಡೆ ಇರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಇದು ಅವಂದು ಎಲ್ಲ ಹ್ಮ್ ಒಣಗಾಕ್ಬಿಟ್ಟು. ಹ್ಮ್ ವಾಷಿಂಗ್ ಮಿಷಿನ್
ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಡು ಬನ್ನಿ.
ಜಾಸ್ತಿ ಆಗೋಯ್ತು.
ಏನಿಲ್ಲ ಬಿಡು, ಈಗ ಪಾಪು ಆರಾಮಾಗಿ ಮಲಗಿದ್ದಾನೆ. ಶೈಲು ಕೂತಿಲ್ಲ, ಶೈಲು ಅಡುಗೆ ಮಾಡ್ಬಿಟ್ಟು ಬರ್ತೀನಿ.
ಹಾಯ್
ಹಾಯ್ ಬಾಯ್ ಬಾಯ್ ಹಾಯ್ ಅಲ್ಲ ಬಾಯ್ ಬಾಯ್. ಒನ್ ಅವರ್ ನಿನ್ನ ರೂಮ್ ಕಡೆ ಎಂಟ್ರಿ ಕೊಡಲ್ಲ, ಯಾಕೆಂದರೆ ಅಡುಗೆ ಮನೆಗೆ ಹೋಗೋದ್ರೆ ಇಲ್ಲೇ ಬೆಳಗ್ಗೆಯಿಂದ ಇಲ್ಲೇ ಬಿದ್ದಿದ್ದೀನಿ.
ಎಂಟ್ರಿನೇ ಕೊಡಲ್ಲ ನಾವು.
ಏನೇ ಇಷ್ಟೊಂದು ಅಗಲ ಇಕ್ಕೊಬಿಟ್ಟಿದೆ ಹಣೆ ಬಟ್ನ ಸುಂದ್ರಿ ಥರ, ಯಾಕವ್ವ ಚೆನ್ನಾಗಿ ಕಾಣ್ತಿದ್ಯಾ?
ಹಿಂಗೆ ಹಾಕೋತೀನಿ ಮಮ್ಮಿ, ನಿಮ್ದು ಸುಮ್ಮನೆ ಚಿಕ್ಕದಾಕಿ ಬೋರ್ ಐತಿ, ದೊಡ್ಡ ದೊಡ್ಡದಾಗ.
ನಿಜ ಚೆನ್ನಾಗಿ ಕಾಣ್ತಿದೆ ನಿನ್ನ ಮುಖಕ್ಕೆ ಗೊತ್ತಾ?
ಹೌದಾ?
ಈಗ ಏನು ಮಾಡು ಗೊತ್ತಾ, ಫುಲ್ ಐಬ್ರೋಸ್ ಬೆಳೀಲಿ.
ಹ್ಮ್
ಪಾಪಗೊಂದು ಮೂರು ತಿಂಗಳಾಗೋವರೆಗೂ ಐಬ್ರೋ ಮಾಡಿಸ್ಬೇಡ, ದೊಡ್ಡದಾಗಿ ಬರಲಿ, ಒಳ್ಳೆ ಸ್ವಲ್ಪ ದಪ್ಪಾಗಿ ನೋಡಿ.
ದೊಡ್ಡದಾಗಿ. ಹ್ಮ್
ಈಗ ಐಬ್ರೋ ಈಗ ಚೆನ್ನಾಗಿ ಕಾಣ್ತಿದೆ ನಿನ್ನ ಫೇಸ್ ಗೊತ್ತಾ?
ಹೌದಾ?
ಹಾಂ, ಅದು
ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡ್ಬಿಡ್ತಾರೆ. ಹಾ, ಅದಾಕಿ.
ಇದಾ ಅದಕ್ಕೇ ಏನು ಮಾಡು ಗೊತ್ತಾ, ಸ್ವಲ್ಪ ಚೆನ್ನಾಗಿ ಬೆಳೀಲಿ, ಬೆಳೆದ ಮೇಲೆ ಸ್ವಲ್ಪ ದಪ್ಪದಾಗಿ ಬಿಟ್ಟು ಐಬ್ರೋನ ಚೇಂಜ್ ಮಾಡ್ಸೋಣ.
ಹಾ. ಹ್ಮ್
ಆಗ ಹಣೆಗೆ ಬೊಟ್ಟಿಟ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ? ನೀನು ಬೊಟ್ಟೆ ಇಡಲ್ಲ ಅಂತೀಯ, ಜಾಸ್ತಿ ಚಿಕ್ಕ ಚಿಕ್ಕ ಇಟ್ಕೋತೀಯ, ಕಲರ್ಫುಲ್ಲಾಗಿ ಕಾಣ್ತೀಯ ಆಗ, ಕಲರ್ಫುಲ್.
ಇನ್ಮೇಲೆ ಇಟ್ಕೋತೀನಿ ಈ ಥರ.
ಓಕೆ, ನಮ್ಮ ಪುಟಾಣಿ ಬೇಬಿ ಅಂತೂ ಮಲ್ಕೊಂಡಿದ್ದಾನೆ.
ಏಳ್ಸ್ಬೇಕು ಇವಾಗ, ಟೈಮು ಸಿಕ್ಸ್ ಅಲ್ವಾ?
ಹಾಂ, ಇವಾಗ ಏಳ್ಸ್. ನೀನು ಎಲ್ಲಿ ಅಲ್ಲೇ ತುಗಿ ತುಗಿ ಮಲಗಿಸ್ತಾ ಇದೆಯಲ್ಲ.
ಇಲ್ಲ ಇಲ್ಲ, ಈಗ ಮಲಗಿಸಲ್ಲ, ನೋಡ್ತೀನಿ.
ಏಳು ಗಂಟೆಗೆ ಏಳ್ಸು.
ಹಾ, ಅವನೇ
ಎಂಟು ಒಂಬತ್ತು ಹತ್ತು ಗಂಟೆ ಗಂಟೆ ಆಟ ಆಡ್ತಾನೆ ಅವ್ನು. ಇವಾಗ ಏಳಿಸ್ಲಿಲ್ಲ ಅಂತಂದರೆ ನೈಟ್ ಪೂರ ನಿದ್ರೆ ಕೊಡಲ್ಲ, ಜಾಗರಣೆ ಮಾಡಿಸ್ತಾನೆ ಅಷ್ಟೇ.
ಏನ್ ಅಡಿಗೆ?
ಸೊಪ್ಪಿನ ಸಾಂಬ ಸೊಪ್ಪಿನ ಪಲ್ಯ, ಹೆಸ್ರುಕಾಳು ಸೊಪ್ಪು ಪಲ್ಯ
ಓ, ನೆನ್ನೆಲ್ಲ ತೋರಿಸ್ಬಿಟ್ಟಿದ್ದೀರಾ.
ರೆಡಿ ಮಾಡಿಟ್ಟಿದ್ದೀನಿ. ಪಲ್ಯ ಮಾಡಿ ಅನ್ನ ಮಾಡ್ತೀನಿ. Okay done.
ಬುಜ್ಜಿ ಅವರೇ, ಹೋಮ್ವರ್ಕ್ ತಗೊಂಡ್ ಬನ್ನಿ.
Hello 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 sir, ಏನು ಏನಿದು?
ಏನ್ ಕುಂಕುಮ ಕಿವಿಗೆ?
ಹಾಂ, ಓಹೋ ಓ ಏನಿದು?
ದೇವ್ರು ಬಂದಿದೆ.
ಯಾವ ದೇವ್ರು ಬಂದಿರೋ? ತಾತ ತಂದು ಶನಿ ದೇವ್ರದ್ದು ಕುಂಕುಮ ಇಕ್ಬಿಟ್ಟದ ಅಂದ್ಬಿಟ್ಟು ಈ ರೇಂಜ್ ಕುಣಿತಿದೆಯಲ್ಲ. ಹಾಂ, ಇಲ್ಲಿ ನೋಡಿ.
ಯಾಕೋ ಏನಾಯ್ತು ಬುಜ್ಜಿ?
ವಾ, ಇವನು ಜಾಸ್ತಿ ಕನ್ನಡ ನೋಡ್ಕತನ. ಸುಂದ್ರ ಇವನು, ಹೆವಿ ಸುಂದ್ರ.
ಮಿರರ್ ನೋಡ್ಕೊಳ್ಳೋದು.
ಹಾಂ, ಆಮೇಲೆ ನೈಟ್ ರೆಡಿ ಆಗ್ಬಿಟ್ಟು ಮಲ್ಕೊಳ್ಳೋದು ಇವನು. ನಡೀಗ ಬೈಲಿ. ಸರಿ ನಡಿ ಆಯ್ತು, ಬಾ ನಾವಿಬ್ರು ಸೇರಿ ಕಡೆಗೆ ಮಾಡೋದ.
ಹೋಗ ಅಮ್ಮಮ್ಮಂಗೆ ಹೆಲ್ಪ್ ಮಾಡು.
ಹಾಯ್ ಸ್ವಾಮಿ ಗೌಡ್ರೆ. ಹಲೋ ಶೈಲು ಯಾಕವ ನೀವು ನನ್ನ ಸೇವೆ ಮಾಡಿಲ್ಲ ಹೋಗತಕ್ಕ ಅಂದ್ರು ಅಂದ್ರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಣೆಗೆ ಬೊಟ್ಟು ಇಟ್ಕೊಂಡ್ಬಂದು ಕೂತ್ಬಿಟ್ರೆ ಹ್ಞೂ ಅನ್ಕೊಂಡು. ಮಧ್ಯಾಹ್ನ ದೋಸೆ ಮಾಡ್ಕೊಂಡಿದ್ದೆ. ಇನ್ನೊಂದೆರಡು ಪಾತ್ರೆ ಇದೆ, ಇದನ್ನು ಜೋಡಿಸಿಲ್ಲ. ಏನು ಕುಷ್ಮಾ ನಡಿಗಾಯ್ತು. ಇವಾಗ ಅಡುಗೆ ಮಾಡಬೇಕು. ಮಿಷಿನ್ ಬೇರೆ ಆನ್ ಮಾಡಿಲ್ಲ, ಬಟ್ಟೆ ಹಾಕ್ಬಿಟ್ಟು ಬಂದು ಬಟ್ಟೆ ವಾಶ್ ಮಾಡ್ತಾಯಿದ್ದಾರೆ ಪಾಪ ಬಂದು. ಅದು ವಾಷಿಂಗ್ ಮಿಷಿನ್ಗೆ ಹಾಕ್ಸಿದ್ದೀನಿ ನಾನು. ಈ ಕಡೆ ನೋಡಿ, ಏನು ಹೇಳಿ ಇದು ಅದೇನಿಲ್ಲ ಬಿಡಿ ಇದು. ಅದು ದೇವ್ರ ಮನೆದು ಅರ್ಶಿನ ಅರ್ಶಿನ ಒರ್ಸ್ನಲ್ಲ ಅದಂಗಾಗಿದೆ, ಏನಿಲ್ಲ. ಸೋಪ್ ಹಾಕಿ ಹೋಗಿ ಸೈಡಲ್ಲಿ ಹಾಕ್ಬಿಡಿ. ಅದೇನು ವಾಷಿಂಗ್ ಮಿಷಿನ್ಗೆ ಅವೆಲ್ಲನೂ ಹಾಕ್ಬೇಡಿ, ಹಂಗೆ ಬಿಡಿ. ಹಾಂ ಹಾಂ ಆಯ್ತು ಆಯ್ತಮ್ಮ. ವಾಷಿಂಗ್ ಮಿಷಿನ್ ಹನ್ನೆರಡು ನಿಮಿಷ ತಗೊಳ್ತದಲ್ಲಪ್ಪ. ಒಂದು ನಾನು ಯಾವಾಗಲೂ ಒಂದು ಗಂಟೆ ಟೈಮಾಗೆ ಹಾಕೋದು. ಇದು ಒಂದು ಗಂಟೆ ಟೈಮಿಗೆ ಹಾಕಿದ ತಕ್ಷಣ ಒಂದು ಗಂಟೆ ಒಂದು ನಿಮಿಷ ತಗೊಳುತ್ತೆ. ಲಾಕ್ ಲಾಕ್ ಆಯಿತು. ಇದು ಚೈಲ್ಡ್ ಲಾಕ್ ಆಗುತ್ತೆ. ಓಪನ್ ಮಾಡಿದ್ರೆ ಬರಲ್ಲ, ಯಾಕೆ ಬುಜ್ಜಿ ಬೇಬಿ ಬಂದು ಓಪನ್ ಮಾಡ್ತಾನೆ ಅನ್ನೋದಕ್ಕೋಸ್ಕರನೇ ಇದು ಚೈಲ್ಡ್ ಲಾಕ್ ಮಾಡಿಸ್ತೀವಿ. ಏನೋ ಖುಷಿ ಅದು. ಅವ್ರ ಪಾಪ ಇದಕ್ಕೂ ಸ್ವಲ್ಪ ಬ್ರಷ್ ಮಾಡಿ ನೆನೆಸಿ ಸೋಪಿನ ಪುಡಿಲಿ ಹಾಕಿರ್ತಾರೆ. ನಾನು ಇವಾಗ ಇದಕ್ಕೆ ಸ್ವಲ್ಪ ಲಿಕ್ವಿಡ್ ಹಾಕ್ತೀನಿ, ಸ್ವಲ್ಪ ಲಿಕ್ವಿಡ್ ಅಷ್ಟೇ. ಇವಾಗ ಅದು ಚೆನ್ನಾಗಿ ಒಗೆದು ಡ್ರೈ ಮಾಡಿ ಕೊಡುತ್ತೆ. ಆಮೇಲೆ ಎತ್ತಿ ಒಣಗಾಕೊಂಡು ಸ್ವಲ್ಪ ಮ್ಯಾಟ್ ಅವೆಲ್ಲ ವಾಶ್ ಮಾಡ್ತಿದ್ದಾರೆ, ಅದನ್ನು ಆಮೇಲೆ ಹಾಕೋಬೇಕು ಇನ್ನೊಂದ್ಸರಿಗೆ. ಎಲ್ಲಿಗೆ ಎಳಿತಿದೆ? ಎಲ್ಲಿಗೋ ಕರ್ಕೋಗ್ತಿದೆ ತಾತನ್ನ? ಹಾಂ,
ಬೇಡ.
ರೀ ಬಿಡ್ರಿ, ಅವ್ನಿಗೆ ಏನಂತ ಕೊಡಿಸ್ಬೇಡಿ. ಅವ್ನು ತಿಂಡಿ ಒದ್ದು ಬಿಡ್ತೀನಿ ಬುಜ್ಜಿಮ್ಮ. ಬಾ, ಮನೇಲೆ ಏನಾದ್ರು ಮಾಡ್ಕೊಡ್ತೀನಿ. ಪಕೋಡ ಮಾಡ್ಕೊಳ್ಳಾ? ಈರುಳ್ಳಿ ಪಕೋಡ ಮಾಡ್ಲಾ?
ಬೇಡ ನಂಗೆ ಏನು.
ಬಜ್ಜಿ ಮಾಡ್ಲಾ? ಹೀರೆಕಾಯಿ ಇದೆ, ಮೆಣಸಿನಕಾಯಿ ಇದೆ, ಯಾವ ಕಡಲೆ ಹಿಟ್ಟಿದೆ, ಯಾವ್ದು ಬೇಕು ಹೇಳು ಬಜ್ಜಿ.
ಯಾವುದು ಬೇಡ.
ವಡೆ ಬೇಕಾ?
ಬೇಡ ಬೇಕು.
ಪೇಡ ತಗೊಳ್ಬೇಡಿ ಕಣ್ರಿ. ಹಿಂಗೆ ಹಿಂಗೆ ತಾತ ಮೊಮ್ಮಗ ಹಿಂಗೇನೆ ಯಾವಾಗಲೂ ನೋಡಿ.
ಹಂಗೆ ತಗೊಳ್ತೀನಿ ತಗೊಳ್ಳಿ.
ಸೂಪರ್, thank you. ಹೂವು ಹೂವು ಸ್ವಲ್ಪ ಮುಡಿಸ್ಬಿಡು.
ಕೊಡಿ ನಂಗೊಂಚೂರು.
ಶನಿ ದೇವ್ರ ದೇವಸ್ಥಾನದ.
ಹ್ಞೂ.
ಓಯ್, Excuse me, excuse me ಗೌಡ್ರೆ, ಕೊಡು.
Thank you. ಮುಡ್ಸ್ಬಿಡಿ ಅಲ್ಲಿಗೆನೆ.
ಕೊಡಿಲಿ.
ಇರಪ್ಪ.
ಇರು ಖುಷಿ, ನಾನು ಮುಡಿಸ್ಬಿಡ್ಲಿ ಒಂದು ಸ್ವಲ್ಪ.
ಹ್ಞೂ.
Thank you.
ಮಮ್ಮನ ಕೊಡೋ ಏನು?
ಸ್ವಲ್ಪ.
ಶೈಲಕ್ಕೂ ಬಿಡು, ಮಮ್ಮನ ಕೊಡುತ್ತೆ ತಾತ.
ನಿನಗೆ ಕೊಡ್ತಾವ.
ರೀ ತುಳಸಿ ಬಿಡಿಸ್ಬಿಟ್ರೆ ಕಣ್ರಿ. ಎತ್ಕೊಂಡು ದೇವ್ರದ್ದು ಕೆಳಗಡೆ ಬಿಡಿಸ್ಬಿಡಿ. ಶನಿ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ರೆ ಇವತ್ತು ಸ್ನಾನ ಗೀನ ಮಾಡಿಬಿಟ್ಟು ಯಾವಾಗಲೂ ಶನಿ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎಲ್ರಿಗೂ ಪ್ರಸಾದ ತಂದು ಕೊಡ್ತಾರೆ ಈಗ ನಮ್ಮ ಮನೆಯವರು. ಅವರೇ ಎಲ್ರಿಗೂ ಇಡೋದು ಕುಂಕುಮನ. ಏನವ? ಹಾಂ, ಇಡಿಸು ಸ್ವಲ್ಪ. ಇಡ್ರಿ ಇಡ್ರಿ, ಏನಾಗಲ್ಲ ಪಾಪ ಒಂಚೂರು. ಇದೆಲ್ಲವ ಬಿಡಿ ಮಡಿಗೆ ಅಲ್ಲೇ ದೇವ್ರ ಮನೆಗೆ ಬಿಡ್ರಿ. ಏ ಸುಮ್ಮನಿರು ಬುಜ್ಜಿ, ಪಾಪ ಎತ್ಕೊಂಡಿದೆ ಇಲ್ಲ ತಾನೆ. ಓಹ್, ಡ್ಯಾಡಿ ಕೊಡ್ತಾ, ನನಗೂ ಹಂಗೆ ಕೊಡ್ತು ಕೆಳಗಡೆ ಇಲ್ಲಿ. ಚೆನ್ನಾಗಿ ಕಾಣ್ತಿದ್ಯಾ? ಚಪ್ಪಲಲ್ಲಿ?
ಡ್ಯಾಡಿ ನನ್ನ ಮಗಳು ಇವತ್ತು ಹಳೆ ಬಟ್ಟೆ ಇಟ್ಬಿಟ್ಟೋಳಲ್ಲ ಅಂತ ಇಟ್ಟಿರೋದು ಕೆಳಗಡೆ.
ಓ ಹೌದೌದು.
ಇಷ್ಟು ದೊಡ್ಡದಾಗಿ ಎತ್ಬೇಕು ಅಂತ.
ಇನ್ನೊಂದು ಜೊತೆ ಎಲ್ಲಿ?
ಎಲ್ಲ ಆಚೆ ಹಾಕ್ಬೋದು ಮಾಮ್.
ಇಲ್ಲ, ನಾನು ಹಾಕೊಂಡಿಲ್ಲ ಅದನ್ನ.
ಹೌದಾ?
ಫುಲ್ಲು ಐಸಲ್ಲಿ ಕಾಲಿಡೋದಂಗಿದೆ ನನಗಂತೂ. ಇಲ್ಲ ಒಂದು ಮ್ಯಾಟ್ ಹಾಕೊಂಡು ನಿಂತ್ಕೋಬೇಕು, ಇಲ್ಲ ಸ್ಲಿಪ್ಪರ್ ಹಾಕೋಬೇಕು. ಇದು ಬಟ್ಟೆ ಸ್ಲಿಪ್ಪರ್ಗಳು ನೋಡಿ, ನಾವು ಬಟ್ಟೆ ಸ್ಲಿಪ್ಪರೇ ತಗೊಂಡಿರೋದು ಮನೆಯಲ್ಲಿ ಹಾಕೋ ಓಡಾಡೋಕ್ಕೆ. ಇಲ್ಲಾಂದರೆ ಈ ನೆಲದಲ್ಲಂತೂ ಈಗಲೇ ನನಗೆ ಫುಲ್ಲು ಬ್ಯಾಕ್ ಪೇನು, ಕಾಲು ನೋವು. ಡಾಕ್ಟ್ರು ಅದನ್ನೇ ಹೇಳಿದ್ರು, ಅಪ್ಪಿ ತಪ್ಪಿ ನೀವು ಪಾತ್ರೆ ತೊಳೆದ್ರು ಕೂಡ ಕೈ ಗ್ಲೌಸ್ ಬರ್ತವೆ, ತಂದು ಹಾಕೊಳ್ಳಿ, ನೆಲದ ಮೇಲೆ ಓಡಾಡ್ಬೇಕಾದ್ರೆ ಸ್ಲಿಪ್ಪರ್ ಅಥವಾ ಸಾಕ್ಸ್ ಹಾಕೊಳ್ಳೇಬೇಕು ಅಂತ. ಇದು ಬಟ್ಟೆದಲ್ವ, ಹಾಗಾಗಿ ಹಾಕ್ಕೊಳ್ತೀನಿ. ಹೆಸ್ರು ಕಾಳು ಸೋಸ್ಕೊತಾ ಇದ್ದೀನಿ, ಪಲ್ಯ ಮಾಡೋಣ ಅಂತ. ಇದು ನಾಟಿ ಹೆಸ್ರು ಕಾಳು. ಇದು ಸ್ವಲ್ಪ ನಾಟಿ ಹೆಸ್ರು ಕಾಳು ಅಂದಮೇಲೆ ಊರುಗಳಲ್ಲಿ ತಗೊಬರೋದಲ್ವ, ಸ್ವಲ್ಪ ಕಡ್ಡಿ ಕಸ ಅದು ಇದೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಸೋಸ್ಕೊತಾ ಇದ್ದೀನಿ. ಇನ್ನು ಮಾಮೂಲಿ ನಾವು ಅಂಗಡಿಗಳಲ್ಲಿ ತಗೋತೀವಿ ನಾಟಿ ಕಾಳೆಲ್ಲ ದಪ್ಪ ದಪ್ಪ ಕಾಳು, ರುಚಿನೂ ಇರೋದಿಲ್ಲ. ಅದರಲ್ಲಿ ಏನಿರಲ್ಲ, ಫುಲ್ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ಇದು ನಾಟಿ ಕಾಳು ಅಂದಮೇಲೆ ಸ್ವಲ್ಪ ಎಲ್ಲ ಕ್ಲೀನಾಗಿ ಹಾಕೋ ಸೋಸ್ಕೋಬೇಕು ಕ್ಲೀನಾಗಿ.
ಜಾಸ್ತಿನೇ ಟೈಮ್ ಹಿಡಿಯುತ್ತೆ.
ಇನ್ನೇನು ಮಾಡೋದು ಪುಟ್ಟ, ನಾವು ಯಾವಾಗಲೂ ಅಷ್ಟೇ ಕಾಳುಗಳೆಲ್ಲ ನಾನು ರೈತರು ನಮ್ಮ ಎಲ್ಲಿ ಬೆಳೀತಾರೆ ಅಲ್ಲಿಂದನೇ ತರೋದು ಊರಿಂದ.
ಹ್ಮ್.
ಮತ್ತೆ ಭತ್ತನೂ ಕೂಡ ನಾವು ಹಂಗೆ ತೆಗೆದು ಹಾಕೊಂಡ್ಬಿಡ್ತೀವಿ.
ಬೇಗ ಬೇಗ ಕಾಳು ಬೇಯಿಸ್ಕೊಂಡು ಟೈಮ್ ಆಲ್ರೆಡಿ ಆರೂವರೆ ಆಗ್ತಿದೆ,
ಏಳುವರೆ ಅಷ್ಟೆಲ್ಲ ಅಡುಗೆನೇ ಆಗೋಗಿರತ್ತೆ.
ಏಳುವರೆ ಅಷ್ಟು ಆಗಿರುತ್ತೆ, ಅಷ್ಟು ಅಂದರೆ ಕರೆಕ್ಟಾಗಿ ಆಗಿರುತ್ತೆ ಏಳುವರೆ.
ಹ್ಞೂ
ನಮ್ಮಲ್ಲಿ ಊಟ ಟೈಮೇ ಯಾವಾಗಲೂ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಎಲ್ಲರದ್ದು ಊಟ ಆಗಬೇಕು.
ಎಸ್.
ಯಾರಿಗೂ ಸ್ನ್ಯಾಕ್ಸ್ ತಿನ್ನೋರಿಲ್ಲ. ನನ್ನ ಮಗಳಿಗೋಸ್ಕರ ನಮ್ಮ ಮನೆ ಎಲ್ಲ ಸ್ನ್ಯಾಕ್ಸು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ನೀನೇ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಏನು ಮಾಡಲ್ಲ. ಬೋಂಡ ಆಡು ಬೋಡು ಅಂದ್ಕೊಂಡು ಹಂಗಾರೆ ಈಗ ಬುಜ್ಜಿಗೆ ಮಾಡ್ಕೊಡ್ತೀನಿ, ಅವ್ನು ಬೇಡ ಅಂದ್ಬಿಟ್ಟು ಕೊನೆಗೆ ಅವ್ರ ತಾತ ಬೇಕ್ರಿ ಕರ್ಕೊಂಡು ಹೋದ ಅವನು.
ನಾನು ಸುಮ್ಮನೆ ಸ್ವೀಟ್ ಅಂದಿದ್ದಷ್ಟೇ, ಓಡ್ಬಿಟ್ಟ ಅದೇ ನೆಪ ಇಟ್ಕೊಂಡು.
ಹ್ಞೂ ಏನು ಮಾಡಂಗಿಲ್ಲ, ಅವ್ನು ಸಿಕ್ಕದೊಂದು ಚಾನ್ಸು.
ಹ್ಞೂ ಸೊ ಸೋಸ್ಬಿಡಿ, ಮತ್ತೆ ಸಿಗೋಣ.
ನಾನು ಎಣ್ಣೆನೇ ಸೊಪ್ಪೆಲ್ಲ ಸೋಸ್ಬಿಟ್ಟು ನೀಟಾಗಿ ಕವರಲ್ಲಿ ಹಾಕಿಟ್ಬಿಡ್ತೀನಿ. ಯಾಕೆಂದರೆ ಕವರಲ್ಲಿ ಹಾಕಿ ಕಟ್ಟಿಡ್ತು ಅಂತಂದರೆ ಫ್ರಿಜ್ಜಲ್ಲಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಗೊತ್ತಲ್ಲ. ನಾನು ಯಾವುದೇ ವಸ್ತುವಲ್ಲಿ ಫ್ರಿಜ್ಜಲ್ಲಿ ಇಟ್ಟರೆ ಎಲ್ಲ ನೀಟಾಗಿ ಬಾಕ್ಸು ಅಥವಾ ಕವರಲ್ಲಿ ಹಾಕಿ ಕಟ್ಟಿಡೋದು. ಸೊಪ್ಪನ್ನ ಇಷ್ಟೆಲ್ಲ ಬಾಕ್ಸಲ್ಲಿ ಹಾಕೋಕ್ಕಾಗಲ್ಲಲ್ವ, ಬಾಕ್ಸಲ್ಲೆಲ್ಲ ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ನೀಟಾಗಿ ಸೋಸ್ಬಿಟ್ಟು ಇಟ್ಟಿದ್ದೆ. ಎಲ್ಲ ಕಟ್ ಮಾಡ್ಕೊಬಿಟ್ರೆ ಓಕೆ. ತುಂಬ ದಿನ ಆಗಿದೆಪ್ಪ ಹೆಸ್ರು ಕಾಳು ಮತ್ತು ಸೊಪ್ಪು ಎಲ್ಲ ಹಾಕಿ ಪಲ್ಯ ಮಾಡಿ ತುಂಬ ದಿನಗಳೇ ಆಯಿತು. ಇತ್ತೀಚೆಗೆ ಶೈಲಿಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಎಲ್ಲ ಅವಳಿಗೆ ಏನು ಮಾಡ್ತೀವಿ ಅದೇ ನಂಗೆ ಆಗ್ಬಿಟ್ಟಿದೆ ನಮ್ಮ ಮನೆ. ಏನಾ ಎತ್ನಾ ಆಟಾಡ್ಸು ಅಂದರೆ ಅವ್ನಿಗೆ ಇಷ್ಟೊತ್ತಾಯಿತು ಅಂತಂದರೆ ನಾವು ಅಂದರೆ ಎಲ್ಲ ಬಂದ್ಬಿಡ್ತಾರಲ್ವ.
ಡಬ್ಬಿ ಆಮೇಲೆ ತಗೊಬತ್ತೀನಿ ತಡ್ರಿ, ಆನೆ ಇನ್ನೊಂದ್ಸಲ ತಿರ್ಗಾಡ್ಕೊಂಡು ಮಾತಾಡ್ಕೊಂಬಿಟ್ಟಿನಿ.
ಹಾಂ ಸರಿ ಆಯ್ತಮ್ಮ. ಟೀ ಕುಡಿತೀರಾ?
ಹಾಂ, ಈ ಬ್ಯಾಡಿ ಕತಕ ಬ್ಯಾಡಿ ತಗೊಳ್ಳಿ ಕುಡ್ಕೊ ಬೈನ.
ಯಾಕೆ? ಹಾಂ ಸರಿ ಆಯ್ತಮ್ಮ. ಹಾಂ ಸ್ವಲ್ಪ ಬಟ್ಟೆ ವಾಶ್ ಮಾಡಿಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ನಾಳೆನೇ ತಂದ್ಕೊಡಿ, ಏನು ತೊಂದರೆ ಇಲ್ಲ, ನಾಳೆನೇ ತಂದ್ಕೊಡಿ. ಇವಾಗೇನು ಅರ್ಜೆಂಟ್ ಏನಿಲ್ಲ, ನಾಳೆ ತಂದ್ಕೊಡಿ ಅಂತ. ಹಾಂ ಅಂದರೆ ನಿನ್ನೆ ಸ್ವಲ್ಪ ಅಡುಗೆ ಮಾಡಿದ್ದೆ ಅಲ್ವಾ, ಅವ್ರಿಗೆ ಸ್ವಲ್ಪ ಏನೋ ಹಾಕ್ಬಿಟ್ಟಿದೆ, ಕೊಟ್ಟಿರೋದೆಲ್ಲ ಹೇಳ್ಬಾರ್ದು ಅದು ಇದು ಅಂತ ಒಂದೆರಡು ಬಾಕ್ಸಲ್ಲಿ ಕೊಟ್ಟು ಕಳಿಸಿದ್ದೆ. ಅದಕ್ಕೆ ಮರ್ತ್ಕೊಬಿಟ್ಟೆ, ತಿರ್ಗಾಡ್ಕೊಂಬೇಲೆ ತತ್ನಿ ಅಂತಾರೆ. ಪಾಪ ಯಾಕೆ ಮತ್ತೆ ಬರೋದಲ್ವಾ ಇಷ್ಟೊತ್ತಿನಲ್ಲಿ, ಅದಕ್ಕೆ ನಾಳೆನೇ ತಂದು ಕೊಡಿ ಅಂದೆ ಅಷ್ಟೇ. ನಿಜವಾಗ್ಲೂ ತುಂಬ ಅಂದರೆ ಇವರು ನಮಗೆ ಇತ್ತೀಚೆಗೆ ಬಂದವರು, ಶಾಂತಮ್ಮ ಅಂತ ಹೇಳ್ಬಿಟ್ಟು ಪಾಪ ನಿಜವಾಗ್ಲೂ ಎಲ್ಲರಿಗೂ ಈ ಥರ ಒಳ್ಳೆ ಮನಸ್ಸು ನಿಜವಾಗ್ಲೂ ಇರಲ್ಲ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವ್ರನ್ನ ನೋಡಿ. ಚೆನ್ನಾಗಿ ನಿಜವಾಗ್ಲೂ ಒಂಥರ ಬ ಹೆಂಗೆ ಕೆಲಸ ಬಟ್ಟೆ ಎಲ್ಲನೂ ಹೆಂಗೆ ಇದು ಮಾಡ್ಕೊಂಡು ಒಬ್ಬರು ಅದು ಇದು ಇನ್ನೊಂದು ಮತ್ತೊಂದು ಅಂತಾರೆ. ನಾವೇ ಹೇಳ್ತೀವಿ ಇಲ್ಲ ಇದು ಒಗಿಬೇಡಿ, ಇದು ವಾಶ್ ಮಾಡಬೇಡಿ, ನಾನೇ ಒಕ್ಕೊಳ್ತೀನಿ ಅದನ್ನು ಒಕ್ಕೊಳ್ತೀನಿ ಅಂದರೆ ಅವ್ರೇನಂತಾರೆ ಗೊತ್ತಾ, ಇಲ್ಲ ಏನಿಲ್ಲ ಕೊಡಿ ಅದನ್ನು ನಾನು ಒಗ್ದಾಕ್ತೀನಿ, ಯಾಕೆ ನೀವು ನೀವು ಬೇರೆ ಕುತ್ಕೋತೀರಾ ಪಾಪ ಎಲ್ಲಿ ಸರಿ ಇಲ್ಲ ಅಂತೀರಾ, ನಾನು ಮಾಡ್ಕೊಡ್ತೀನಿ ಅಂತಾರಲ್ಲ. ಅದು ಎಷ್ಟು. ಆಮೇಲೆ ಪಾಪಗೆ ಏನಾರು ಒಂದೊಂದು ದಿನ ಸ್ನಾನಕ್ಕೆ ಮೇಲೆ ನೀರು ಹಾಕ್ಕೊಡ್ಬೇಕು ಅಂತಂದರೆ ಅದೆಲ್ಲ ಮಾಡಿಕೊಡ್ತಾರೆ. ನಿಜವಾಗ್ಲೂ ಒಂಥರ ಆ ಥರದವ್ರಿಗೆ ನಾವು ಏನು ಮಾಡಿದ್ರು ಕೂಡ ಒಂದು ಆದರೆ ನಾವು ದುಡ್ಡು ಕೊಡ್ತೀವಿ ಅವ್ರು ಬಂದು ಬಟ್ಟೆ ಒಗಿತಾರೆ ಅಂತಲ್ಲ, ದುಡ್ಡು ಕೊಟ್ಟರೆ ಎಲ್ಲ ಕೆಲ್ಸಕ್ಕೆ ಬರ್ತಾರೆ ಅನ್ನೋದೆಲ್ಲ ಬರೀ ಸುಳ್ಳು. ಒಳ್ಳೆ ಜನ ಸಿಗೋದು ಕೂಡ ಒಂದು ಇದು ಅಂತ ಅನ್ಕೋಬೇಕು. ನಿಜವಾಗ್ಲೂ ಪಾಪ ನಮಗೆ ಈ ಶಾಂತಮ್ಮವರು ತುಂಬಾ ಹಳ್ಳಿ, ನಮ್ಮ ಹಳ್ಳಿ ಕಡೆಯವರೇ ಪಾಪ ತುಂಬ ಕಷ್ಟದಲ್ಲೂ ಕೂಡ ಇದ್ದಾರೆ. ಅವ್ರಿಗೆ ಹೇಳ್ಕೋಬೇಕು ಅಂದರೆ ಅವ್ರಿಗೆ ನಾನು ಹೇಳಿರೋ ಸಂಬಳಕ್ಕಿಂತ ಸಂಬಳಕ್ಕಿಂತ ಐನೂರು ರೂಪಾಯಿ ಜಾಸ್ತಿ ಸೇರಿಸ್ಕೊಟ್ಟೆ ಈ ಈ ತಿಂಗ್ ಈ ತಿಂಗಳಲ್ಲಿ. ಯಾಕೆ ಅಂತಂದರೆ ಅವ್ರು ಮಾಡಿರೋ ಕೆಲಸ ನೋಡಿನೇ ಐನೂರು ರೂಪಾಯಿನ ಸೇರಿಸ್ಕೊಟ್ಟೆ ನಾನು. ಅವ್ರಿಗೆ ದುಡ್ಡು ಕೊಡೋದ್ರ ದುಡ್ಡು ದುಡ್ಡು ಹೆಂಗೆ ಬೇಕಾದ್ರೂ ಸಂಪಾದನೆ ಮಾಡಿಬಿಡ್ತಾರೆ, ಮಾತ್ರ ಜ ಮನಸ್ಸು ಜನಗಳನ್ನ ಸಂಪಾದನೆ ಮಾಡೋದಿದೆಯಲ್ಲ ಅದು ತುಂಬಾ ಇದೆ ಕಷ್ಟ. ನಿಜವಾಗ್ಲೂ ಪಾಪ ಅವ್ರು ಬಟ್ಟೆ ವಾಶ್ ಮಾಡ್ಕೊಡೋಕೆ ಬರೋರಂತೂ ಅವರು ನಮ್ಮ ಅಂದರೆ ನಮ್ಮ ಬ ಮನೆ ಒರ್ಸೋಕೆ ಮನೆ ಕ್ಲೀನ್ ಮಾಡ್ಕೊಡೋಕೆ ಬರೋರು ಅಷ್ಟೇ, ಇವರು ಅಷ್ಟೇ ತುಂಬ ಒಳ್ಳೆಯವರು. ನನಗಂತೂ ಬಟ್ಟೆ ವಾಶ್ ಮಾಡೋಕೆ ಬರೋ ಶಾಂತಮ್ಮ ಅಂತ ನನಗೆ ತುಂಬಾ ಇಷ್ಟ ಆಗ್ಬಿಟ್ರು. ಎಲ್ಲರಿಗೂ ಆ ಥರ ಒಂದು ಒಳ್ಳೆಯ ಮನಸ್ಸಿರಲ್ಲ. ಅಯ್ಯೋ ಏನೋ ಬಂದಿದ್ದೀವಿ ಬೇಕು ಬಿಟ್ಟು ಮಾಡ್ಬಿಟ್ಟು ಹೋಗೋಣ ಅಂತ ಅನ್ನೋರು ಇರ್ತಾರೆ. ಆದರೆ ಇವರು ಪಾಪ ಚೆನ್ನಾಗಿ ಮಾಡ್ಕೊಡ್ತಾರೆ ಕೆಲಸನ. ಏ ಕುಷ್ಮಾ ಬಾ, ಈಗ ಬಂದು ಪಾಪ ಹತ್ರ ಏನಕ್ಕೆ ಹೋಗ್ತೀಯ ನೀನು? ಬಾಯಿಲಿ ಹೋಗ್ಬಾರ್ದು ಹೊರಗಡೆಯಿಂದ ಪಾಪ ಹತ್ರ ಅಂತ ಹೇಳಿಲ್ಲ ನಾನು ನಿನಗೆ. ಕೋಶ್ ಏನ್ ತಿನ್ನಕ್ ಮಾತ್ರ ಬಕಸುರ, ಬಾಯ್ಲಿ. ಸೊಪ್ಪೆಲ್ಲ ಕಟ್ ಮಾಡ್ಕೊಂಡೆ, ಸೊಪ್ಪೆಲ್ಲ ಕಟ್ ಮಾಡಾಯ್ತೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ರೆ ಅಂದರೆ ಉಪ್ಪು ಸಾಂಬಾರೇ ಮಾಡ್ಕೊಳ್ಳೋದು. ಸೊಪ್ಪಿನ ಪಲ್ಯ ಮಾಡಿಬಿಟ್ಟು ಉಪ್ಪು ಸಾಂಬಾರು ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಸೊಪ್ಪಾಕಿ ಪಲ್ಯ ಮಾಡಿ ಉಪ್ಪು ಸಾಂಬಾರು ತಿಂದು ತುಂಬ ದಿನ ಆಗಿದೆ. ಸ್ವಲ್ಪ ಜಾಸ್ತಿ ಮಾರ್ಕೆಟ್ಗೆ ಹೋಗಿದೆ ಅಲ್ವಾ, ಅಲ್ಲಿ ಸೊಪ್ಪು ಕಡಿಮೆಗೆ ಸಿಗುತ್ತೆ ನಮಗೆ. ಸೊಪ್ಪು ಕಡಿಮೆಗೆ ಸಿಗುತ್ತೆ ಅಂದರೆ ನಾನು ಬಿಡ್ತೀರಾ ನೋಡಿ, ಜಾಸ್ತಿಗೆ ತಗೊಂಡು ಬಂದಿದ್ದೆ. ಓ ಇವಾಗ ಕೇಳ್ಕೊಂಡು ಹೋಗ್ತಾನೆ ಬರೋದ ಅಂತ ಅಂದ್ಬಿಟ್ಟು ನನ್ನ ಮಗನೇ. ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೆ, ಮತ್ತು ಹಂಗೇನೆ ಸ್ವಲ್ಪ ಅಂದರೆ ಇದರಲ್ಲೇ ದೋಸೆ ಕಲ್ಲಲ್ಲೇ ಹುರ್ಕೊಂಡೆ ನಾನು. ಮತ್ತು ದೋಸೆ ಮಾಡಿದ್ನಲ್ಲ ಕಲ್ಲಾಗಿತ್ತು, ಮತ್ತು ಬೇರೆದೆಲ್ಲ ತಗೊಂಡು ಯಾಕೆ ಸುಮ್ಮನೆ ಜಾಸ್ತಿ ಬೆಳಗವೆಲ್ಲ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ಆಗಲೇ ಹುರ್ಕೊಳಕ್ಕೆ ಹಾಕಿದೆ ಅಲ್ವಾ, ಸೀದೋಗ್ಬಿಡುತ್ತೆ ಅಂತ ಎತ್ಕೊಳ್ತಾ ಇದ್ದೀನಿ ನೋಡಿ. ಇದೆರಡು ಸ್ವಲ್ಪ ಕರಿಬೇವು ಮತ್ತು ಇದನ್ನು ಹಾಗೆಯೇ ಇದರಲ್ಲೇ ಹುರ್ಕೊಬಿಡೋದು. ಅಂದರೆ ನಮ್ಮನೆ ಕೆಂಪು ಮೆಣಸಿನ್ಕಾಯಿ ಖಾರನೇ ಮಾಡೋದು, ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ತಾಯಿಲ್ಲ ಇತ್ತೀಚೆಗೆ. ಮತ್ತು ಬಾಣಂತಿಯರಿಗಂತೂ ಹಸಿರು ಮೆಣಸಿನ್ಕಾಯಿ ಕೊಡ್ಲಂಗೆ ಇಲ್ಲ. ಹಾಗಾಗಿ ಉಪ್ಪು ಸಾಂಬಾರು ಖಾರ ರೆಡಿ. ತುಂಬ ಟೇಸ್ಟಿಯಾಗಿದೆ. ಇದಕ್ಕೇನಿಲ್ಲ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಕರಿಬೇವು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಹುರ್ಕೊಂಡಿರೋದು ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊತಂದರೆ ಸೂಪರಾಗಿ ರೆಡಿ. ಮತ್ತು ಅದ್ರ ಜೊತೆ ಇನ್ನೊಂದು ರೆಡಿ ಮಾಡ್ಕೊಳ್ತೀನಿ ನಾನು ಯಾವಾಗಲೂ ಉಪ್ಪು ಸಾಂಬಾರಿಗೆ. ಸ್ವಲ್ಪ ಅದರಲ್ಲೇ ಖಾರ ಮಡಿಕೊಬಿಟ್ಟು ಏನು ಮಾಡ್ತೀನಿ ಅಂತಂದರೆ ನೋಡಿ, ಒಂದು ಟೊಮೊಟೊ ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಉಪ್ಪು ಸಾಂಬಾರು ಒಳಗಡೆ ಹಾಕಿದ್ರೆ ಸಖತ್ತಾಗಿರುತ್ತೆ. ನಡಿ ಬುಜ್ಜಿ. ಅಂದರೆ ಹೆಸ್ರು ಕಾಳು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೆ ನಾನು, ಸೊಪ್ಪು ಜಾಸ್ತಿ ಇರೋದ್ರಿಂದ ಇದೇ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ಅವು ನೋಡಿ ಹೊಗೆಗೆಲ್ಲ ಕ್ಯಾಮ್ರನೇ ಕಾಣಿಸೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊಪ್ಪಿನ ಪಲ್ಯ ರೆಡಿ. ಸೊಪ್ಪು ಹೆಸ್ರು ಕಾಳು ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಪಲ್ಯ. ಅಂದರೆ ಸಾಂಬಾರಿಗೆಲ್ಲ ಅದು ಖಾರದ್ದು ಎಲ್ಲ ಟೊಮೊಟೊ ಎಲ್ಲ ರುಬ್ಕೊಂಡಲ್ಲ, ಅದು ಇಲ್ಲಿ ಹುಯ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ.